ಮಾನುಷದ ಚರಿತೆ ಪರಸತ್ತ್ವ ಸಾಕ್ಷಾತ್ಕವಿತೆ ಕಾಣಿಪುದದಾತ್ಮ ಸ್ವಭಾವದುದ್ಗಮಯ ಏನಾಶೆ ಏನ ಸಾಹಸ ವೇನು ಭಂಗಗಳು ಆನುಭವ ವೇದವದು ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಮಾನವನ ಅಸ್ತಿತ್ವ, ಅವನ ಸಾಹಸಗಳು, ಆಸೆಗಳು, ಸೋಲುಗಳು ಮತ್ತು ಅನುಭವಗಳ ಬಗ್ಗೆ ಬೆಳಕು ಚೆಲ್ಲುತ್ತದೆ. ಈ ಕಗ್ಗದ ಸಾಲುಗಳು ಜೀವನದ ಸತ್ಯಗಳನ್ನು ಪ್ರತಿಬಿಂಬಿಸುತ್ತವೆ ಮತ್ತು ಮಾನವನಿಗೆ ಮಾರ್ಗದರ್ಶನ ನೀಡುತ್ತವೆ. ಮಾನುಷದ ಚರಿತೆಯು ಮಾನವನ ಇತಿಹಾಸದ ಬಗ್ಗೆ ಹೇಳುತ್ತದೆ. ಮಾನವನು ತನ್ನ ಜೀವನದಲ್ಲಿ ಅನೇಕ ಸವಾಲುಗಳನ್ನು ಎದುರಿಸುತ್ತಾನೆ. ಇತಿಹಾಸವು ಅವನ ಸಾಹಸಗಳು, ಹೋರಾಟಗಳು ಮತ್ತು ಸಾಧನೆಗಳ ಕಥೆಯಾಗಿದೆ. ಮಾನವನು ತನ್ನ ಜ್ಞಾನ ಮತ್ತು ಕೌಶಲ್ಯಗಳಿಂದ ಪ್ರಗತಿ ಸಾಧಿಸಿದ್ದಾನೆ. ಆದರೆ ಅವನ ದಾರಿಯಲ್ಲಿ ಅನೇಕ ಅಡೆತಡೆಗಳು ಮತ್ತು ಸೋಲುಗಳು ಎದುರಾಗುತ್ತವೆ. ಇವೆಲ್ಲವೂ ಮಾನವನ ಚರಿತ್ರೆಯ ಭಾಗವಾಗಿದೆ. ಪರಸತ್ವ ಎಂದರೆ ಪರಮಾತ್ಮ ಅಥವಾ ದೈವತ್ವ. ಮಾನವನು ತನ್ನ ಆತ್ಮದ ಮೂಲಕ ದೈವತ್ವವನ್ನು ಅರಿಯಬಹುದು. ಆತ್ಮವು ಅನಂತ ಜ್ಞಾನ ಮತ್ತು ಶಕ್ತಿಯ ಮೂಲವಾಗಿದೆ. ಇದನ್ನು ಸಾಕ್ಷಾತ್ಕರಿಸಿಕೊಳ್ಳುವುದರಿಂದ ಮಾನವನು ತನ್ನ ನಿಜವಾದ ಸ್ವರೂಪವನ್ನು ಅರಿತುಕೊಳ್ಳಬಹುದು. ಈ ಸಾಕ್ಷಾತ್ಕಾರವು ಅವನಿಗೆ ಶಾಂತಿ ಮತ್ತು ಸಂತೋಷವನ್ನು ನೀಡುತ್ತದೆ. ಮಾನವನು ತನ್ನ ಜೀವನದಲ್ಲಿ ಅನೇಕ ಆಸೆಗಳನ್ನು ಇಟ್ಟುಕೊಳ್ಳುತ್ತಾನೆ. ಅವುಗಳನ್ನು ಸಾಧಿಸಲು ಅವನು ಸಾಹಸ ಪಡುತ್ತಾನೆ. ಆದರೆ ಅವನ ಪ್ರಯತ್ನಗಳು ಯಾವಾಗಲೂ ಯಶಸ್ವಿಯಾಗುವುದಿಲ್ಲ. ಅವನು ಸೋಲುಗಳನ್ನು ಎದುರಿಸಬೇಕಾಗುತ್ತದೆ. ಈ ಸೋಲುಗಳು ಅವನಿಗೆ ಪಾಠ ಕಲಿಸುತ್ತವೆ ಮತ್ತು ಅವನನ್ನು ಬಲಪಡಿಸುತ್ತವೆ. ಜೀವನದಲ್ಲಿ ನಾವು ಪಡೆಯುವ ಅನುಭವಗಳು ನಮಗೆ ಅತ್ಯಮೂಲ್ಯವಾದ ಪಾಠಗಳನ್ನು ಕಲಿಸುತ್ತವೆ. ಅನುಭವವು ಜ್ಞಾನದ ಮೂಲವಾಗಿದೆ. ಈ ಮೂಲಕ ಡಿ ವಿ ಜಿಯವರು ತಮ್ಮ ಅನುಭವಗಳನ್ನು ಮತ್ತು ಜ್ಞಾನವನ್ನು ಹಂಚಿಕೊಳ್ಳುತ್ತಾರೆ. ಈ ಕಗ್ಗವು ಮಾನವ ಜೀವನದ ವಿವಿಧ ಅಂಶಗಳನ್ನು ಒಳಗೊಂಡಿದೆ. ಇದು ಮಾನವನ ಇತಿಹಾಸ, ಆತ್ಮದ ಸ್ವರೂಪ, ಆಸೆಗಳು, ಸಾಹಸಗಳು, ಸೋಲುಗಳು ಮತ್ತು ಅನುಭವಗಳ ಬಗ್ಗೆ ಹೇಳುತ್ತದೆ. ಮಾನವನು ತನ್ನ ಜೀವನದಲ್ಲಿ ಅನೇಕ ಸವಾಲುಗಳನ್ನು ಎದುರಿಸುತ್ತಾನೆ. ಆದರೆ ಅವನು ತನ್ನ ಪ್ರಯತ್ನ ಮತ್ತು ಅನುಭವಗಳ ಮೂಲಕ ಅವುಗಳನ್ನು ಜಯಿಸಬಹುದು. ಆತ್ಮದ ಸಾಕ್ಷಾತ್ಕಾರವು ಅವನಿಗೆ ಶಾಂತಿ ಮತ್ತು ಸಂತೋಷವನ್ನು ನೀಡುತ್ತದೆ. ಜೀವನದಲ್ಲಿ ಅನುಭವವು ಅತ್ಯಂತ ಮಹತ್ವದ್ದಾಗಿದೆ. ಇದು ನಮಗೆ ಜ್ಞಾನವನ್ನು ನೀಡುತ್ತದೆ ಮತ್ತು ನಮ್ಮನ್ನು ಬಲಪಡಿಸುತ್ತದೆ. ಮಾನವನ ಜೀವನವು ಒಂದು ನಿರಂತರ ಪ್ರಯಾಣ.
ಈ ಪ್ರಯಾಣದಲ್ಲಿ ಅವನು ಅನೇಕ ಸವಾಲುಗಳನ್ನು ಎದುರಿಸುತ್ತಾನೆ. ಕೆಲವೊಮ್ಮೆ ಅವನು ಯಶಸ್ವಿಯಾಗುತ್ತಾನೆ, ಕೆಲವೊಮ್ಮೆ ಸೋಲುತ್ತಾನೆ. ಆದರೆ ಈ ಎಲ್ಲ ಅನುಭವಗಳು ಅವನಿಗೆ ಪಾಠಗಳನ್ನು ಕಲಿಸುತ್ತವೆ. ಮಾನವನು ತನ್ನ ಆಸೆಗಳನ್ನು ಈಡೇರಿಸಲು ಶ್ರಮಿಸುತ್ತಾನೆ, ಆದರೆ ಎಲ್ಲ ಆಸೆಗಳು ಈಡೇರುವುದಿಲ್ಲ. ಕೆಲವು ಆಸೆಗಳು ಭಂಗವಾಗುತ್ತವೆ. ಈ ಭಂಗಗಳು ಅವನನ್ನು ನಿರಾಶೆಗೊಳಿಸಬಹುದು, ಆದರೆ ಅವನು ಅವುಗಳಿಂದ ಪಾಠ ಕಲಿಯಬೇಕು ಮತ್ತು ಮುಂದುವರಿಯಬೇಕು. ಆತ್ಮದ ಸಾಕ್ಷಾತ್ಕಾರವು ಮಾನವನಿಗೆ ಅತ್ಯಂತ ಮುಖ್ಯವಾದ ಗುರಿಯಾಗಿದೆ. ಆತ್ಮವು ಅನಂತ ಜ್ಞಾನ ಮತ್ತು ಶಕ್ತಿಯ ಮೂಲವಾಗಿದೆ. ಇದನ್ನು ಅರಿತುಕೊಳ್ಳುವುದರಿಂದ ಮಾನವನು ತನ್ನ ನಿಜವಾದ ಸ್ವರೂಪವನ್ನು ಅರಿತುಕೊಳ್ಳಬಹುದು. ಈ ಸಾಕ್ಷಾತ್ಕಾರವು ಅವನಿಗೆ ಶಾಂತಿ ಮತ್ತು ಸಂತೋಷವನ್ನು ನೀಡುತ್ತದೆ. ಅನುಭವವು ಜೀವನದ ಅತ್ಯಂತ ಮಹತ್ವದ ಭಾಗವಾಗಿದೆ. ನಾವು ನಮ್ಮ ಜೀವನದಲ್ಲಿ ಪಡೆಯುವ ಪ್ರತಿಯೊಂದು ಅನುಭವವೂ ನಮಗೆ ಒಂದು ಪಾಠವನ್ನು ಕಲಿಸುತ್ತದೆ. ಈ ಅನುಭವಗಳು ನಮ್ಮನ್ನು ಬಲಪಡಿಸುತ್ತವೆ ಮತ್ತು ನಮ್ಮ ಜ್ಞಾನವನ್ನು ಹೆಚ್ಚಿಸುತ್ತವೆ. ಈ ಕಗ್ಗವು ಮಾನವ ಜೀವನದ ಸಾರವನ್ನು ತಿಳಿಸುತ್ತದೆ. ಇದು ಮಾನವನಿಗೆ ಜೀವನದ ಸವಾಲುಗಳನ್ನು ಎದುರಿಸಲು ಮತ್ತು ತನ್ನ ನಿಜವಾದ ಸ್ವರೂಪವನ್ನು ಅರಿತುಕೊಳ್ಳಲು ಪ್ರೇರೇಪಿಸುತ್ತದೆ. ಇದು ಮಾನವ ಜೀವನದ ಬಗ್ಗೆ ಆಳವಾದ ತಿಳುವಳಿಕೆಯನ್ನು ಪ್ರತಿಬಿಂಬಿಸುತ್ತದೆ. ಈ ಕಗ್ಗವು ನಮಗೆ ಜೀವನದ ಸತ್ಯಗಳನ್ನು ಅರಿತುಕೊಳ್ಳಲು ಮತ್ತು ಅವುಗಳನ್ನು ಎದುರಿಸಲು ಸಹಾಯ ಮಾಡುತ್ತದೆ. ಇದು ನಮಗೆ ಪ್ರೇರಣೆ ನೀಡುತ್ತದೆ ಮತ್ತು ನಮ್ಮನ್ನು ಬಲಪಡಿಸುತ್ತದೆ.